ಎಸ್ ಕೆ ನ್ಯೂಸ್ ಡಿಜಿಟಲ್ ಸ್ವಾಗತ ಎಲ್ಲರಿಗೂ ನಮಸ್ಕಾರ ಏನು ಮುಳುಬಾಗ್ಲು ಕ್ಷೇತ್ರದ ಜನತೆ ಇವತ್ತು ಮುಳುಬಾಗಿಲಿನ ಶಾಸಕರು ಅಮೃತಿ ಮಂಜುನಾಥ್ ಅವರು ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ ಅವ್ರಿಗೆ ಪರ್ಸನಲ್ ಆಗಿ ನನ್ನ ಪರ್ಶನೆ ವಿಷಯ ತಿಳ್ಸಕ್ ಬಂದಿದ್ದೀನಿ ಏನು ಇವತ್ತು ಜನ ಇಲ್ಲಿ ಸಾಗರ ಬಂದಿದ್ದಾರೋ ಅವ್ರ ಮೇಲೆ ವಿಶ್ವಾಸ ಇಟ್ಟು ಇದು ಸದಾ ಅವರು ಆಶೀರ್ವಾದ ಇರಲಿ ಜನತೆಯ ಆಶೀರ್ವಾದ ಇರಲಿ ಇನ್ನೂ ಒಂದು ಐವತ್ತು ವರ್ಷ ಇರಲಿ ಅಂತ ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ಅದ್ರ ಜೊತೆ ದೇವರ ಆಶೀರ್ವಾದ ಅವ್ರ ಮೇಲೆ ಇರಲಿ ಆರೋಗ್ಯ ಒಳ್ಳೆ ಆರೋಗ್ಯ ಕೊಡಲಿ ಆರೋಗ್ಯ ಜೊತೆ ಏನು ರಾಜಕೀಯ ಭವಿಷ್ಯ ಇನ್ನೇನಿದೆಯೋ ಇನ್ನ ಮೇ ಇನ್ನೂ ಉಜ್ವಲ ಆಗಿ ಮತ್ತು ಮೆಟ್ಲು ಮೆಟ್ಲು ಎತ್ತಿ ಹತ್ತಿ ಒಂದು ಒಳ್ಳೆಯ ಹುದ್ದೆ ಸಿಗಲಿ ಅಂತ ನಾನು ಕೋರ ಕೋರುತ್ತೇನೆ ಮತ್ತು ಏನು ನಮ್ಮ ಎಂ ಪಿ ಎಲೆಕ್ಷನ್ಸಲ್ಲಿ ಏನು ಕುಮಾರಸ್ವಾಮಿ ಅವರಿಗೆ ಕೊಟ್ಟು ಮಾತು ಅದನ್ನ ನಿಭಾಯಿಸಿದ್ದಾರೆ ಅದಕ್ಕೆ ಕುಮಾರ ಕುಮಾರಸ್ವಾಮಿ ಅವ್ರ ಪರವಾಗಿ ನನ್ನ ಪರವಾಗಿ ನಿಖಿಲ್ ಕುಮಾರಸ್ವಾಮಿ ಅವ್ರ ಪರವಾಗಿ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ ಅದ್ರ ಜೊತೆ ಅದ್ರ ಅದ್ರ ಜೊತೆ ಅದ್ರ ಜೊತೆ ಇವರಿಗೆ ದೇವೇಗೌಡರ ಅವ್ರ ಆಶೀರ್ವಾದ ಬಹಳ ಇದೆ ಅವರು ಇವತ್ತು ಅಲ್ಲಿಂದನೇ ಆಶೀರ್ವಾದ ಮಾಡಿದ್ದಾರೆ ಅಂತ ಅಂದ್ಕೊಳ್ತೀನಿ ನನಗೆ ನನಗೆ ಮತ್ತೆ ಕುಮಾರಸ್ವಾಮಿ ಅವರು ಇವತ್ತು ತಿರುಪತಿಯಿಂದ ಹೋಗ್ತಾ ಇದ್ದಾಗ ಬೆಳಿಗ್ಗೆ ಆರುವರೆಗೆಲ್ಲ ಇಲ್ಲಿ ಹೋದ್ರು ಒಂಬತ್ತು ಗಂಟೆಗಾದರೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ ಇದ್ರು ಅವತ್ತು ಒಂಬತ್ತು ಗಂಟೆಗೆ ಬಂದರೆ ಇಲ್ಲಿ ವಿಶ್ ಮಾಡ್ಕೊಂಡು ಹೋಗ್ತೀನಿ ಅಂತ ಇದ್ದರು ಅವರು ಮಾಡಿದ್ರು ಅವರು ಆರೂವರೆಗೆ ಹೋಗಿದ್ದಾರೆ ಅದಕ್ಕೆ ಬರೋಕ್ಕಾಗಲಿಲ್ಲ ಇವರ ಮೇಲೆ ಇರುವ ಅಪಾರ ನಂಬಿಕೆ ಜೆ ಡಿ ಎಸ್ ಪಕ್ಷದ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ ನಿಜವಾಗ್ಲೂ ಆ ದೇವರು ಒಳ್ಳೆಯ ಒಂದು ಸ್ಥಾನಮಾನ ಕೊಡಲಿ ಒಳ್ಳೆ ಆಶೀರ್ವಾದ ಕೊಡಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ಮತ್ತು ಏನು ನೀವು ಮುಳುಬಾಗಿಲು ಕ್ಷೇತ್ರದ ಈ ಜನತೆಗೆ ಏನು ಕೊಡ್ತೀರಾ ಅಂತ ಎಲೆಕ್ಷನ್ ಟೈಮಲ್ಲಿ ಹೇಳಿದ್ದಾರೆ ಸಿಂಹಪಾಲು ನನಗೆ ಬೇಕು ಅಂತ ಬಂಗಾರಪೇಟೆ ಮುಳುಬಾಗಿಲ್ ಕ್ಷೇತ್ರಕ್ಕೆ ಸಿಂಹಪಾಲು ಅವ್ರಿಗೆ ಕೊಟ್ರೇನೋ ಬಂಗಾರಪೇಟೆನೂ ನಾನು ನೋಡ್ಕೊತೀನಿ ಎರಡು ಕ್ಷೇತ್ರವನ್ನು ನಾವು ಕರೆಕ್ಟಾಗಿ ನೋಡ್ಕೊತೀವಿ ಮುಂದೆ ಬರುವ ದಿನಗಳಲ್ಲಿ ಎಲ್ಲದೂ ಒಳ್ಳೇದಾಗಲಿ ಎಲ್ಲರಿಗೂ ಒಳ್ಳೇದಾಗಲಿ ಇಡೀ ಎಂಟು ಲೋಕಸಭಾ ಕ್ಷೇತ್ರದ ಒಳ್ಳೆ ಕೆಲಸ ಮಾಡ್ತೀವಿ ಇವರ ಸಹಾಯ ಮತ್ತು ಸಹಕಾರ ನನಗಿರುತ್ತೆ ಅಂತ ನಂಬಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ